ಹುಬ್ಬಳ್ಳಿಯ ಸಿದ್ದಾರೂಢ ಮಠದ ಆವರಣದಿಂದ ಹುಬ್ಬ ಹುಬ್ಬಳ್ಳಿಯ ಸಿದ್ದಾರೂಢ ಮಠ ಮಠದ ಆವರಣದಿಂದ ಕಳಸಾ ಬಂಡೂರಿ ಹಾಗೂ ಮಹಾದಾಯಿ ಹೋರಾಟವನ್ನ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಪ್ರವೀಣ್ ಶೆಟ್ಟರು ಕೂಡ ನಮ್ಮಲ್ಲಿದ್ದಾರೆ.
ಸ್ಟಾರ್ಟ್ ಮಾಡ್ಬೇಡ ಇರೋ ಮನೆ.
ಈ ಒಂದು ಹೋರಾಟದ ಬಗ್ಗೆ ಅವರ ಅನಿಸಿಕೆಯನ್ನು ಕೇಳೋಣ ಬನ್ನಿ ಸರ್. ಈಗ ಎಲ್ಲಿ ಮಠ ಎಲ್ಲಿಂದ ಹೋರಾಟ ಮಾಡ್ತಿದ್ದೀರಾ ಸರ್?
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಎಲ್ಲ ಭಾಗದಿಂದ ಕಾರ್ಯಕರ್ತರು ಇವತ್ತು ಹುಬ್ಳಿ ಚೆನ್ನಮ್ಮ ಸರ್ಕಲ್ ಹತ್ರ ಎಲ್ಲ ಸೇರ್ಕೊಂತ ಇದೀವಿ. ನಾವು ಅಲ್ಲಿಂದ ನೂರಾರು ಆಟೋ ಮತ್ತೆ ಆ ವಾಹನಗಳ ಮುಖಾಂತರ ನಾ ನರಗುಂದಕ್ಕೆ ಹೋಗಿ ನರಗುಂದ ಹುತಾತ್ಮ ರೈತರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಪಾದಯಾತ್ರೆ ಗದಗ ತನಕ ಪಾದಯಾತ್ರೆ ಮಾಡ್ತಾ ಇದೀವಿ. ಎರಡು ದಿನ ಪಾದಯಾತ್ರೆ, ನಮ್ದು ರಾಜಕಾರಣಿಗಳ ಪಾದಯಾತ್ರೆ ಅಲ್ಲ, ಭಾರಿ ಪ್ರಾಮಾಣಿಕವಾಗಿ ಕನ್ನಡ ಹೋರಾಟಗಾರರು ಬರುವಾಗಲೇ ಎಲ್ಲ ಬೆಡ್ಡು ಚಾಪಿ ದಿಂಬ ತಗೊಂಡ್ ಬಂದಿದ್ದಾರೆ.
ಹೌದು,
ಎಲ್ಲಿ ಜಾಗ ಸಿಗುತ್ತೆ ಸ್ಕೂಲಲ್ಲಿ ಅಲ್ಲಿ ಮಲಗ್ತೀವಿ. ಎರಡು ದಿನ ಮಹದಾಯಿ ಕಳಸಾ ಬಂಡೂರಿ ಯೋಜನೆಗಾಗಿ ಭಾರಿ ಪ್ರಾಮಾಣಿಕವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಭಾಗದ ಲೋಕಸಭಾ ಸದಸ್ಯರು ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ನೂರು ಕೋಟಿ ಸಾವಿರ ಕೋಟಿ ಹಣವನ್ನ ಎತ್ತಿಟ್ಟಿದೀವಿ ಅಂತ ಹೇಳಿದ್ರು. ಆಯ್ತು, ಕೆಲಸನೇ ಆಗೋಯ್ತು ಅಂತ ಹೇಳಿದ್ರು. ಆದ್ರೆ ಇವತ್ತಿನ ತನಕ ಉತ್ತರ ಕರ್ನಾಟಕದ ಜನರಿಗೆ ಕುಡಿಯೋ ನೀರು ಸಿಕ್ಕಿಲ್ಲ. ಆದ್ರಿಂದ ಈ ಹೋರಾಟವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೀವಿ.
ಈ ಹೋರಾಟ ಈಗ ಎಲ್ಲಿವರೆಗೂ ನೀವು ನಡೆಸ್ತೀರಾ ಸರ್?
ನಾವು ಗದಗ್ ಡಿ ಸಿ ಆಫೀಸ್ ತನಕ ಪಾದಯಾತ್ರೆ ಮುಖಾಂತರ ಮನವಿಯನ್ನು ಕೊಡುವುದ್ರ ಮುಖಾಂತರ ಈ ನಾಡಿನ ಅನೇಕ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು, ಕೇಂದ್ರ ಸರ್ಕಾರ, ಸುಪ್ರೀಂ ಕೋರ್ಟ್ ಬಗೆಹರಿಸಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಆಯ್ತು ಸರ್, ಈ ನಿಮ್ಮ ಹೋರಾಟಕ್ಕೆ ಯಶಸ್ವಿಯಾಗಲಿ ಎಂದು ನಮ್ಮ guri news channel ಇಂದ ನಿಮಗೆ ಅಭಿನಂದನೆಗಳು ಸರ್. ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕುಮಾರ್ ಶೆಟ್ಟಿಗೆ.
ಈಗ ಚಾಲನೆ ಕೊಡ್ತಾ ಇದ್ದಾರೆ. ಈಗ ಈಗ ಸಿದ್ದಾರೂಢ ಮಠದ ಆವರಣದಿಂದ ಈಗ ಇಲ್ಲಿ ಹೊಂಟಿದ್ದಾರೆ, ಚಾಲನೆ ಕೊಟ್ಟಿದ್ದಾರೆ. ಆ, ಪ್ರವೀಣ್ ಶೆಟ್ಟರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಈ ಇದನ್ನು ಅದೊಂದು ವ್ಯವಸ್ಥೆ ಯಶಸ್ವಿ ಆಗಲೆಂದು ಅವರು ಬಹಳ ಎಲ್ಲಾ ಕಾರ್ಯಕರ್ತರು ಕೂಡ ಇಲ್ಲಿ ನೆರವೇರಿದ್ದಾರೆ. ರಕ್ಷಣಾ ವೇದಿಕೆಯ ಪ್ರತಿಯೊಂದು ಕಾರ್ಯಕರ್ತರು ಈಗ ಬಂದಿದ್ದಾರೆ. ಈಗ ಇಲ್ಲಿಂದ ಸಿದ್ದಾರೂಢ ಮಠದಿಂದ ಆವರಣಗೊಂಡಿದೆ. ನಮಸ್ಕಾರ.